ಡಿಜಿಟಲ್ ಹಾಗೂ ಗೃಹೋಪಕರಣಗಳ ವಿನೂತನ ಮಳಿಗೆ ಹರ್ಷ ಇದೀಗ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ. ಮೈಸೂರಿನ ಕುವೆಂಪು ನಗರದಲ್ಲಿನ ವಿಶ್ವಮಾನವ ಜೋಡಿ ರಸ್ತೆಯಲ್ಲಿ ನೂತನ ಹರ್ಷ ಮಳಿಗೆ ಉದ್ಘಾಟನೆಗೊಂಡಿದೆ. ನೂತನ ಹರ್ಷ ಮಳಿಗೆಯನ್ನ ಎನ್ಆರ್ ಗ್ರೂಪ್ನ ಡೈರೆಕ್ಟರ್ ಆದ ಪವನ್ ರಂಗ ಹಾಗೂ ಹರ್ಷ ಮಳಿಗೆಯ ಡೈರೆಕ್ಟರ್ ಆದ ಸೂರ್ಯಪ್ರಕಾಶ್ ಹಾಗೂ ಇನ್ನಿತರ ಗಣ್ಯರು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು.
ಇಪ್ಪತ್ತನೆಯ ಮಳಿಗೆಯನ್ನು ಉದ್ಘಾಟಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ನಂತರ ಗಣ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಗಣ್ಯರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು.
ಮೊದಲ ಶೋರೂಮ್ ಅನ್ನು ಉಡುಪಿಯಲ್ಲಿ ಓಪನ್ ಮಾಡಿದ್ದು. ಆಗ ಉಡುಪಿಯ ಜನಸಂಖ್ಯೆ ಬ ಅರವತ್ತು ಸಾವಿರ ಏನಿತ್ತು, ಬರೀ ಸಣ್ಣ ಸಿಟಿಯಲ್ಲಿ. But at that time the shop size was three to four hundred square feet. ಎಲ್ಲ ಶಾಪ್ನಲ್ಲಿ, ಇಡೀ ಮಂಗಳೂರು ಉಡುಪಿಯಲ್ಲಾಗಲಿ. ಅಟ್ that time ಒಂದು ರಿಟೇಲ್ ಶಾಪ್ನ ಒಂದು ಹೊಸ ಅವತಾರವನ್ನು ಅಥವಾ ಒಂದು ಹೊಸ ಆವಿಷ್ಕಾರವನ್ನು ಕೊಟ್ಟು ಟಚ್ ಅಂಡ್ ಫೀಲ್ ಅನ್ನು ಕೊಟ್ಟಂತ ಮೊಹ- ಮೊದಲ ಸಂಸ್ಥೆ ಒಂದು ನಾಲ್ಕು ಸಾವಿರ ಸ್ಕ್ವೇರ್ನ ಶೋರೂಮ್ ಆಗ. It is eighty seven. ಯಾವತ್ತೂ ಅಂಗಡಿಯಲ್ಲಿ ಹೋಗಿ ಹೊರಗೆ ನಿಂತು ಆ, ನಾವು ಪ್ರಾಡಕ್ಟ್ ಪರ್ಚೇಸ್ ಮಾಡುವಂತ ಕಾಲದಲ್ಲಿ ಶೋರೂಮ್ ಒಳಗೆ ಬಂದು ಅದನ್ನು ನೋಡಿಕೊಂಡು, ಮುಟ್ಟಿ, ಅ- ಅದನ್ನು ಟಚ್ ಫೀಲ್ ಮಾಡಿಕೊಂಡು, ಆಗ್ಬೋದಾ ಬೇಡ ಒಂದು ನೋಡಿಕೊಂಡು ಅವರಿಗೆ ಬೇಕಾದ ಚಾಯ್ಸ್ ಮಾಡಿಕೊಂಡಂತ ಒಂದು ಚಾಯ್ಸ್ ಅನ್ನು ಕೊಟ್ಟಂತ ಸಂಸ್ಥೆ ಆ ದಿವಸ. ಆ ನಂತರ ನೈಂಟಿ ನಂತರ ನಮಗೆ ರಿಟೇಲ್ ಫಾರ್ಮ್ಯಾಟ್ಸ್ ಎಲ್ಲ ಬಂತು, ಮಾಡರ್ನ್ ಫಾರ್ಮ್ಯಾಟ್ಸ್ ಎಲ್ಲ ಬಂತು. But Harsha was little bit ahead at that time ಉಡುಪಿಯಲ್ಲಿ.
ಈ ಹರ್ಷ ಕುಟುಂಬ ಮೈಸೂರಿಗೆ ಹರ್ಷ ತಂದಿರೋದಕ್ಕೆ thank you. ನೀವು ಇಲ್ಲಿ ಬಂದು ನನಗೆ ನೀವು ಹೇಳ್ತಿರೋದು ಕೇಳಿದ್ರೆ ನನಗೇನು ಅನ್ನಿಸ್ತಾ ಇದೆ ಅಂದರೆ, ನಾವು ಎನ್ ಆರ್ ಗ್ರೂಪಲ್ಲಿ ಇವತ್ತು ಐದು ಸಾವಿರ ಡೈರೆಕ್ಟ್ ಮತ್ತು ಹನ್ನೆರಡು ಸಾವಿರ ಇಂಡೈರೆಕ್ಟ್ ಜನ ಇರೋರಿಗೆ ನಾವು ಎನ್ ಆರ್ ಪರಿವಾರ ಅಂತ ಕರಿತೀವಿ. ಯಾಕೆಂದರೆ it is an extended family. ನೀವು ಹೇಳ್ತಿರೋದು ಕೇಳಿದ್ರೆ ನನಗೆ ಬಹಳ ಅದೇ ಒಂದು ಮನಸ್ಸಿಗೆ ಬರ್ತಿದೆ. ಸೊ ನಿಮ್ಮ ಹರ್ಷ ಜೊತೆ ಇರೋ ಏಳೂವರೆ ಲಕ್ಷ ಕಸ್ಟಮರ್ಸ್ ಆಗಿರ್ಬೋದು ಅಥವಾ ಸಾವಿರದ ಐನೂರು ಎರಡು ಸಾವಿರ ಎಂಪ್ಲಾಯೀಸ್ ಆಗಿರ್ಬೋದು, ಇದು ಒಂದು ದೊಡ್ಡ ಕುಟುಂಬ. ಈ ಕುಟುಂಬಕ್ಕೆ ನಾವು ಒಂದು ಚಿಕ್ಕ ಒಂದು ಪಾರ್ಟ್ ಆಗಿ ಇಲ್ಲಿ ಮೈಸೂರಲ್ಲಿ ಇಲ್ಲಿ ಬಂದಿರೋದಕ್ಕೆ ನನಗೆ ಬಹಳ ಒಂದು ಆ, ಹೆಮ್ಮೆ ಆಗ್ತಿದೆ. Thank you, thank you for inviting me. ಎರಡನೇ ವಿಷಯ ಏನಂದರೆ, ನಾವು ಈ ಆನ್ಲೈನ್ ಶಾಪಿಂಗು ಆಫ್ಲೈನ್ಗೆ ಈ ಪ್ರಾಡಕ್ಟ್ ಟಚ್ ಫೀಲ್ ಅಂತ ಹೇಳ್ತೀವಿ. ಬಟ್ ಪ್ರಾಡಕ್ಟ್ ಟಚ್ ಫೀಲ್ಗಿಂತ human touch feel is more important. ಈ ಹ್ಯೂಮನ್ ಟಚ್ ಫೀಲ್ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಎಲೆಕ್ಟ್ರಾನಿಕ್ಸ್ ಪ್ರಾಡಕ್ಟ್ಸ್ದು ಲೈಫ್ ಸೈಕಲ್ ಕಡಿಮೆ ಆಗ್ತಾ ಇದೆ. Every year, two years you see more and more issues, evolution. ಈ ಥರ ಒಂದು ಆ, ನಿಜ ಇದ್ದಾಗ, ಸತ್ಯ ಇದ್ದಾಗ ಆಫ್ಟರ್ ಸೇಲ್ ಸಪೋರ್ಟ್ ಬಂದು is the most important thing. And ಈ ಆಫ್ಟರ್ ಸೇಲ್ ಸಪೋರ್ಟ್ ಸರ್ವಿಸ್ಸು ಹೃದಯದಿಂದ ಮಾಡಿದಾಗ ಅದು ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ನಾನು ನನ್ನ ಒಬ್ಬ ಸ್ನೇಹಿತ ಮಂಗಳೂರಲ್ಲಿರೋವನಿಗೆ ಕೇಳ್ತಿದ್ದೆ, ಈ ಥರ ಒಂದು ಹರ್ಷ ಅಂತ ಬರ್ತಿದ್ದಾರೆ ಅಂತ. ಅವನು ಏನು ಹೇಳ್ದ ಅಂದರೆ, ನಾನು ಈ- ಈಗ ಟ್ವೆಂಟಿ ಫೈವ್ ಇಯರ್ಸಿಂದ ನಾವು ಏನು ಎಲೆಕ್ಟ್ರಾನಿಕ್ಸ್ ತೊಗೊಂಡಿದ್ದೀವಿ, ನಾವು ಹರ್ಷಯಿಂದಾನೇ ತೊಗೊಂಡಿರೋದು. ಏ ಅಮೆರಿಕಾಗೆಲ್ಲ ಹೋಗ್ತೀವಿ, ಎಲ್ಲ ಕಡೆ ಆನ್ಲೈನ್ ನೋಡ್ತೀವಿ, ಬಟ್ ನಾವು ಇಲ್ಲಿ ಮಂಗಳೂರಲ್ಲಿ ತೊಗೊಳೋದೇ ಬರೀ ಹರ್ಷಾಲಿ. ಏಕೆಂದರೆ ನಮ್ಗೆ ಅದೊಂದು ತೊಗೊಂಡಾಗ ಪ್ರಾಡಕ್ಟ್ ಬರೀ ಆ ಪ್ರಾಡಕ್ಟ್ ಬರ್ತಿಲ್ಲ, ಅವರ ಸಪೋರ್ಟ್, ಅವ್ರದ್ದು ಸರ್ವಿಸ್ಸು, ಅವ್ರದ್ದು ಒಂದು ಒಳ್ಳೆ ಆ, ಹೃದಯದ ಒಂದು ಇದು ಬರ್ತಿದೆ ನಾವು ಅದ್ರ ಜೊತೆ, ಆ ಪ್ರಾಡಕ್ಟ್ ಜೊತೆ. ಅದಕ್ಕೆ ನಮ್ಗೆ ಬೇರೆ ಎಲ್ಲೂ ತೊಗೊಳಕ್ ಮನ್ಸು ಬರಲ್ಲ ಅಂತ ಹೇಳ್ದ. ಅದು ಕೇಳಿ ನಂಗೆ ಭಾಳ ಖುಷಿ ಆಯಿತು. ಯಾಕೆಂದರೆ ನಾನು ಕೇಳೇ ಇಲ್ಲ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಈ ಥರ ಯಾರು ಮಾತಾಡೋದು. It's a very transactional industry. ಈ ಥರ ಒಂದು ರಿಲೇಷನ್ಶಿಪ್ ಡ್ರಿವನ್ ಮಾಡೆಲ್ ಮಾಡ್ತಿರೋದು ಕೇಳಿ ಬಹಳ ಒಂದು ಖುಷಿ ಆಗ್ತಿದೆ. ಅದೇಳಿ ಕೊನೆಗೆ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಈ ಶಾಪ್ ನೋಡಿದ್ರೆ ನೀವು ಮೈಸೂರಿಗೆ ಲೇಟಾಗಿ ಬಂದಿದ್ರು ಲೇಟೆಸ್ಟ್ ಆಗಿ ಬಂದಿದ್ದೀರಾ. Thank you.
Only say ಇದು ಒಂದು ಹರ್ಷದ ರಿಲೇಷನ್ ನಂದೊಂದು ಮನೆ ಥರ. ಆಮ್, ಅಂದ್ರೆ ನಾನು ಕರಿಯರ್ ಸ್ಟಾರ್ಟ್ ಮಾಡಿದಾಗ ಏರಿಯಾ ಮ್ಯಾನೇಜರ್ ಆಗಿದ್ದೆ. ಅವಾಗ ಸಣ್ಣ ಅಂಗಡಿ ಇತ್ತು ಇವ್ರದ್ದು. ಅವಾಗಿಂದನೇ ನಾವು ರಿಲೇಷನ್ ಇದೆ. ಅವ್ರ ಜೊತೆ ನಾನು ಬೆಳೆದಿದ್ದೀನಿ. ಇವಾಗ ಏರಿಯಾ ಮ್ಯಾನೇಜರಿಂದ ಇವತ್ತಿದ್ದು ಅಂದ್ರೆ ಕಲ್ತಿದ್ದಂದ್ರೆ ಇವತ್ತು ಕೂಡ ನನಗೆ ಎರಡು ಜನ ಬೈತಾರೆ, ಒಂದು ನನ್ನ ಹೆಂಡತಿ, ಒಂದು ಅಶೋಕ್. ಈಗಲೂ ಕೂಡ ಅಂದ್ರೆ ಏ, ನಮ್ಮ ರಿಲೇಷನ್ ಹೇಗಿದೆ ಅಂದ್ರೆ, ರಾತ್ರಿ ಯಾವಾಗಾರು ನಾವು ಬಿಸ್ನೆಸ್ ಚೆನ್ನಾಗಿದ್ರು ಫೋನ್ ಮಾಡಿ ಅಶೋಕ್ ಹರೀಶಿಗೆ ಹೆಂಗಿದೆ ಬಿಸ್ನೆಸ್ಸು, ನಮ್ದು ಹೆಂಗ್ ನಡೀತಾ ಇದೆ ಅಂತ ಕೇಳ್ತೀವಿ. ಬಿಸ್ನೆಸ್ ಚೆನ್ನಾಗಿಲ್ಲ ಅಂದ್ರು ಯಾಕೆ ಚೆನ್ನಾಗಿಲ್ಲ ಏನು ಅಂತ ನಮ್ದೊಂದು ಫೀಡ್ಬ್ಯಾಕ್ ತಗೊಂತೀವಿ. ಅದೇ ಇವ್ರು ಪವನ್ ರಂಗ ಅಂತ ಹೇಳ್ದಂಗೆ, it is not a transactional relation which we have with Harsha. ಅಂದ್ರೆ ಒಂಥರ ಒಂದು ಫ್ಯಾಮಿಲಿ. ನಮ್ಮ ಹುಡುಗರಿಗೂ ಅಷ್ಟೇ, ಇವ್ರು ಫೋನ್ ಬಂದ್ರೆ ಫಸ್ಟ್ ನಮ್ಮ ಹುಡುಗರಿಗೆ ಫೋನ್ ಮಾಡಿ ಕೇಳಿ ಎಲ್ಲ ಸರಿ ಇದೆಯಾ ಅಂತ ಹೇಳಿ, then ಆಮೇಲೆ I call him back always. You know that relation is so family oriented and.
ಇನ್ನು ನೂತನ ಹರ್ಷ ಮಳಿಗೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಡಿಜಿಟಲ್ ವಸ್ತುಗಳಾದ audio system, home theatre, refrigerator, washing machine ಹಾಗೂ ಇನ್ನಿತರ ಆಕ್ಸೆಸರೀಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಗೃಹೋಪಯೋಗಿ ವಸ್ತುಗಳು ಲಭ್ಯವಿದೆ.
ಇದೇ ವೇಳೆ ಮರ್ಚಂಡೈಸ್ ಹೆಡ್ ಆದಂತಹ ಸಿದ್ಧಾರ್ಥ್ ಪ್ರಭು ಅವರು ಮಾಧ್ಯಮದೊಂದಿಗೆ ಮಾತನಾಡಿ ಮಳಿಗೆಯ ಕುರಿತು ಸಾಕಷ್ಟು ಮಾಹಿತಿಯನ್ನ ನೀಡಿದ್ರು.
ಆ, ನಮಸ್ಕಾರ. ಆ, ಇಪ್ಪತ್ತನೇ ಮಳಿಗೆ ಪ್ರಕಾಶ್ ರಿಟೇಲ್ ಹರ್ಷ ಸಂಸ್ಥೆ ಉಡುಪಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶುರುವಾದ ಈ ಸಂಸ್ಥೆ ಇವತ್ತು ಇಪ್ಪತ್ತನೇ ಶಾಖೆಯನ್ನು ಇಲ್ಲಿ ನಾವು ಪ್ರಾರಂಭಿಸಿದ್ದೇವೆ. ಆ, ಕಳೆದ ಮೂವತ್ತೇಳು ವರ್ಷಗಳಿಂದ ಉಡುಪಿ ಹಾಗೂ ಮಂಗಳೂರಿನ ಜನರಿಗೆ ಆ, ಅವರಿಗೆ ಬೇಕಾದ ಗೃಹೋಪಕರಣಗಳನ್ನು ನಾವು ಕೊಡ್ತಾ ಬಂದಿದ್ದೇವೆ. ಆ, ನಮ್ಮ ಧ್ಯೇಯ ಮೊದಲಿಂದಲೂ ಕಸ್ಟಮರ್ಸಿಗೆ ಬೆಸ್ಟ್ ಆಫ್ the ಬ್ರ್ಯಾಂಡ್ಸನ್ನು ಕೊಡುವಂಥದ್ದು at a reasonable price in a very good shopping ambience, ಆಮೇಲೆ excellent after sale service. So ಇದರಿಂದಾಗಿ ಕಸ್ಟಮರು ನಮಗೂ ಅವರ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ ಹಾಗೂ ನಮಗೆ ಮುನ್ ಮುಂದುವರೆಯಲು ಒಳ್ಳೆಯ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ. ಆ, ಒಂದು ಯುನೀಕ್ ಫೀಚರ್ ನಮ್ಮದು ಏನಂತ ಹೇಳಿದ್ರೆ, ನಾವು ಕಸ್ಟಮರ್ಸ್ಗೆ ಏನಾದರೂ ರಿಪೇರ್ಸ್ ಏನಾದರೂ ಇದ್ದರೆ ಡೈರೆಕ್ಟಾಗಿ ಕಸ್ ಬ್ರ್ಯಾಂಡಿಗೆ ನಾವು ಆ, ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಾವು ಹೇಳುವುದಿಲ್ಲ. ನಾವು ಆ ಕಂಪ್ಲೇಂಟನ್ನು ನಾವೇ ತಗೊಂಡು ಬ್ರ್ಯಾಂಡ್ಸ್ನ ಸರ್ವಿಸ್ ಸೆಂಟರ್ಗಳೊಟ್ಟಿಗೆ ನಾವು ಕೋಆರ್ಡಿನೇಟ್ ಮಾಡಿಕೊಂಡು ಈ ಕಂಪ್ಲೇಂಟ್ಸನ್ನು ನಾವು ಆ, ನೋಡಿಕೊಳ್ತೇವೆ. ಸೊ ಇದರಿಂದಾಗಿ ಕಸ್ಟಮರ್ಸು ನಮ್ಮ ಮೇಲೆ ತುಂಬ ಧೈರ್ಯವನ್ನು ಇಟ್ಟಿದ್ದಾರೆ. ಆ, ಹಾಗೆ ಇವತ್ತು ಈ ಶುರುವಾದ ಮೈಸೂರು ಆ, ಶಾಖೆ ನಮ್ಮ ಪ್ರಕಾರ ಇನ್ನೂ ಒಂದು ಮೂರು ನಾಲ್ಕು ಶಾಖೆಯನ್ನು ಇಲ್ಲಿ ಮಾಡುವಂಥ ಒಂದು ಆ, ಭರವಸೆ ಇದೆ ನಮಗೆ. ಯಾಕಂದರೆ ಮಾರ್ಕೆಟ್ ತುಂಬ ದೊಡ್ಡದಾಗಿದೆ. ಆ, ನಮಗೆ ಇದುವರೆಗೂ ಕೊಟ್ಟ ಆ, ನಂಬಿಕೆ ಹಾಗೂ ಪ್ರೋತ್ಸಾಹ ಅದನ್ನು ಮೈಸೂರು ಜನತೆಯಲ್ಲಿ ಕೊಡ್ತಾರೆ ಅಂತ ನಾವು ನಂಬಿದ್ದೇವೆ.
ಇನ್ನು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಶೋಕ್ ಕುಮಾರ್, ಹರೀಶ್ ಕುಮಾರ್, ಸುರೇಶ್ ಕುಮಾರ್, ರಾಜೇಶ್ ಕುಮಾರ್, ಸಮೃದ್ಧ್, ಶ್ರೀವತ್ಸ ಬಲ್ಲಾಳ್ ಸೇರಿದಂತೆ ಹರ್ಷ ಸಂಸ್ಥೆಯ ಸಿಬ್ಬಂದಿಗಳು, ಸ್ನೇಹಿತರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.